ಬೆಳಗಾವಿ ಕ್ಷೇತ್ರದಲ್ಲಿ ಯಾರೆಲ್ಲ ಅಖಾಡಕ್ಕಿಳಿತಾ ಇದ್ದಾರೆ, ಕಾಂಗ್ರೆಸ್ನಿಂದ ಯಾರಿದ್ದಾರೆ, ಬಿಜೆಪಿಯಿಂದ ಯಾರಿದ್ದಾರೆ ಕ್ಯಾಂಡಿಡೇಟು ನೋಡ್ತಾ ಹೋಗೋಣ. ನೋಡಿ, ಕಾಂಗ್ರೆಸ್ನಿಂದ ಅಂಜಲಿ ನಿಂಬಾಳ್ಕರ್ ಅವರು, ಹಾಗೆ ಬಿಜೆಪಿಯಿಂದ ರಮೇಶ್ ಕತ್ತಿ. ಅಂಜಲಿ ನಿಂಬಾಳ್ಕರ್ ವರ್ಸಸ್ ರಮೇಶ್ ಕತ್ತಿ. ಅಂಜಲಿ ನಿಂಬಾಳ್ಕರ್ ಅವರು ಮಾಜಿ ಶಾಸಕಿ, ಈಗಾಗಲೇ ಜಿಲ್ಲೆಯಲ್ಲಿ ಬಹಳ ಚಿರಪರಿಚಿತರಾಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅಂಜಲಿ ನಿಂಬಾಳ್ಕರ್ ಅವರು ಸೋತಿದ್ದಾರೆ. ಆ ಅನುಕಂಪ ಇರೋದ್ರಿಂದ ಅದು ಈ ಬಾರಿಯ ಲೋಕಸಭೆಯಲ್ಲಿ ಗೆಲುವಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಕ್ಷೇತ್ರದ ಅಂಜಲಿ ನಿಂಬಾಳ್ಕರ್ ಅವರು ಆ ಭಾಗದ ಕ್ಷೇತ್ರದಲ್ಲಿ MLA ಆಗಿದ್ದಂತ ಟೈಮಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮಹಿಳೆಯರೆಲ್ಲ ಫ್ರೀ ಬಸ್ ಹತ್ಕೊಂಡು ಒಂದಾಗಿ ಬಂದ್ರೆ ಖಂಡಿತ ಬೆಳಗಾವಿಯಲ್ಲಿ ಈ ಬಾರಿ ಅಂಜಲಿ ನಿಂಬಾಳ್ಕರ್ ಅವರು ದಿಲ್ಲಿಗೆ ಹಾರೋದು ಫಿಕ್ಸ್ ಅಂತಾನೆ ಹೇಳ್ಬೋದು. ಇನ್ನು ಬಿಜೆಪಿಯಿಂದ ರಮೇಶ್ ಕತ್ತಿ ಅಖಾಡಕ್ಕಿಳಿತಾ ಇದ್ದಾರೆ. ಮಾಜಿ ಸಂಸದರು ಕೂಡ ಹೌದು ರಮೇಶ್ ಕತ್ತಿ ಅವರು. ಸಾಕಷ್ಟು ರಾಜಕೀಯದ ಅನುಭವ ಇದೆ ರಮೇಶ್ ಕತ್ತಿ ಅವರಿಗೆ. ಮಾಜಿ ಸಚಿವ ಉಮೇಶ್ ಕತ್ತಿ ಅವರ ಕಿರಿಯ ಸಹೋದರ ರಮೇಶ್ ಕತ್ತಿ ಅವರು. 2014ರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪ್ರಕಾಶ್ ಹುಕ್ಕೇರಿ ಅವರ ವಿರುದ್ಧ 3003 ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ರು. ಆ ಸೋಲು ಈ ಬಾರಿ ಜಯ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಕಾದು ನೋಡೋಣ, ಮತದಾರ ಪ್ರಭು ಅಂಜಲಿ ನಿಂಬಾಳ್ಕರ್ ಅವರನ್ನ ಗೆಲ್ಲಿಸ್ತಾರಾ ಅಥವಾ ರಮೇಶ್ ಕತ್ತಿ ಅವರ ಅಂತ ಹೇಳಿ. ಒಟ್ಟಾರೆ ಒಳ್ಳೆಯ ಫೈಟ್ ಅಂತೂ ಇದೆ ಬೆಳಗಾವಿಯಲ್ಲಿ.